A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸ್ವಾಮಿ, ಎಲ್ಲಿಂದ ಹೊಂಟಿದ್ದೀರಿ ನೀವು ಶಬರಿಗೆ?
ಬಾಬಾ ಹೊಂಟಿವಿ ಸ್ವಾಮೀಜಿಯವರೇ.
ಬಾಬಾನಗರದಿಂದ ಹೊಂಟಿದ್ದೀರಿ. ಇದು ಏನು MB Patil ಅವ್ರ ಫೋಟೋ ಹಾಕೊಂಡು ಕಾಲ್ನಡಿಗೆಯಲ್ಲಿ ಹೊಂಟಿರಿಲ್ಲ?
ಅವ್ರ ಸಂಬಂಧ ಶಬರಿಮಲೆಗೆ ಹೊಂಟಿದ್ದು ಸ್ವಾಮೀಜಿಯವರೇ, ಅವ್ರು ಸೇಮ್ ಮಾಡ್ಬಿಡ್ತೇವೆ.
ಹಾಂ, ನಿಮ್ಮ ಹೆಸರು ರೀ?
ನನ್ನ ಹೆಸರು ರಾಜು ರೀ.
ರಾಜು ಸ್ವಾಮಿಯವರು. ಬಾಬಾನಗರದಿಂದ ಎಷ್ಟು ದಿವಸದಿಂದ ಹೊಂಟ್ರಿ ನೀವು ನಡ್ಕೋತೀಗ?
5 ದಿವಸ ಆಯ್ತು ರೀ.
5 ದಿವಸ ನಡ್ಕೋತ ಹೊಂಟ್ರಿ?
ಹಾಂ, ಹೌದ್ರಿ.
ಮತ್ತೆ ಇದೇನು ಸಾಹೇಬ್ರಿಗೆ ಏನು ಇನ್ಫಾರ್ಮೇಶನ್ ಐತೆ ನಿಮ್ಮ ಕಡೆಯಿಂದ?
ಇಲ್ಲ, ಅವ್ರು
ಏನಿಲ್ಲ. ಹಂಗ ನಿಮ್ದು ಇದ್ರಲ್ಲಿ ಅವ್ರ ಅಭಿಮಾನಕ್ಕೆ ಬಾಬಾನಗರದಿಂದ ಇಲ್ಲ, ಹಂಗ ನಿಮ್ದು ಇದ್ರಲ್ಲಿ ಅವ್ರ ಅಭಿಮಾನಕ್ಕೆ ಬಾಬಾನಗರದಿಂದ ಪೂರಾ ಶಬರಿ ತನಕ ಹೋಗ್ಬೇಕಂತ್ರಿ.
ಹೊಂಟಿದ್ರು ನಾವು. ಹೊಂಟಿದ್ರು ನಾವು. ಪಾದಯಾತ್ರೆ ಹೊಂಟಿದ್ರು.
ಓಕೆ ಸ್ವಾಮಿ, ನಿಮ್ದು ಏನು ಮೊಬೈಲ್ ನಂಬರ್ ಅದು ಇದ್ರಿ ಹೇಳ್ರಲ್ಲ.
ಮೊಬೈಲ್ ನಂಬರ್ ಹೇಳ್ತೇನೆ ಸರ್, 99 ರೀ.
ಹಾಂ ರೀ.
644.
ಹಾಂ ರೀ.
56.
ಹಾಂ ರೀ.
119.
ರಾಜು ರಾಜು ಹೊನವಾಡ.
ಹೊನವಾಡ್ರಿ. ಊರು ಬಾಬಾನಗರ.
ಊರು ಬಾಬಾನಗರ, ರಾಜು ಹೊನವಾಡ.
ಹಾಂ, ಹೌದು.
ಓಕೆ.